ಇಡೀ ದೇಶಾದ್ಯಂತ mock drill ಅನ್ನು ನಡೀತಾ ಇರುವಂಥದ್ದು. ಯುದ್ಧದ ಸಂದರ್ಭದಲ್ಲಿ ಏರ್ ಸ್ಟ್ರೈಕ್ ಆದರೆ ಮುಂಜಾಗ್ರತಾ ಕ್ರಮವಾಗಿ ಇಡೀ ದೇಶಾದ್ಯಂತ 244 ಜಿಲ್ಲೆಗಳಲ್ಲಿ mock drill ಅನ್ನು ನಡೀತಾ ಇರುವಂಥದ್ದು. ಬೆಂಗಳೂರಿನಲ್ಲಿ ಅಗ್ನಿಶಾಮಕ ತುರ್ತು ಸೇವೆಗಳ ಘಟಕದಲ್ಲಿ mock drill ನಡೀತಾ ಇರುವಂಥದ್ದು ನೋಡ್ತಾ ಇರ್ಬೋದು. mock drill ಆರಂಭ ಆಗಿರುವಂಥದ್ದು. ಅಲ್ಲಿ ಏನು ಕಟ್ಟಡಕ್ಕೆ ಬೆಂಕಿ ಬಿದ್ದರೆ ಯಾವ ರೀತಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅನ್ನೋ ಸಂಬಂಧಪಟ್ಟಂತೆ mock drill ನಡೀತಾ ಇರುವಂಥದ್ದು. ನೋಡಲಿ, ಕಟ್ಟಡದಿಂದ ಅಲ್ಲಿ ಅಗ್ನಿಶಾಮಕ ದಳದವರು ಕೂಡ ಬಂದಿರುವಂಥದ್ದು. ಅಗ್ನಿಶಾಮಕ ದಳದವರು ಬಂದು ಅಲ್ಲಿ ಏನು ಯಾರು ಏರ್ ಸ್ಟ್ರೈಕ್ ಆದಂಥ ಸಂದರ್ಭದಲ್ಲಿ ಅಥವಾ ಅನಾಹುತ ಆದ ಸಂದರ್ಭದಲ್ಲಿ ಏನು ರಕ್ಷಣೆ ಮಾಡಬೇಕು ಅದನ್ನು ಸಂಬಂಧಪಟ್ಟಂತೆ ರಕ್ಷಣೆ ಮಾಡ್ತಾ ಇರುವಂಥದ್ದು. ಏನು ಆ ಸಿಬ್ಬಂದಿ ಏನಿದ್ದಾರೆ ಏನು ಅಲ್ಲಿ ನೀರನ್ನು ಹಾಕ್ತಾ ಇರುವಂಥದ್ದು, ಸಿಬ್ಬಂದಿ ನೀರನ್ನು ಹಾಕ್ತಾ ಇರುವಂಥದ್ದು. ಮತ್ತು ಜೊತೆಗೆ ಸಂಪೂರ್ಣವಾಗಿ ಏನು ಬೆಂಕಿ ಆದರೆ ಯಾವ ರೀತಿ ಕಾಪಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಅಂದರೆ mock drill ಇದು ತಾಲೀಮ್ ಆಗ್ತಾ ಇರುವಂಥದ್ದು, ರಿಹರ್ಸಲ್ ಆಗ್ತಾ ಇರುವಂಥದ್ದು.
civil defence लोगों का ये पूरा तरीके से प्रैक्टिस हो चुका है। bengaluru से कैमरा पर्सन शंकर के साथ।
ಅಲ್ಲಿ ಏನು ಸಂಪೂರ್ಣವಾಗಿ ಕಟ್ಟಡದಲ್ಲಿ ಬೆಂಕಿ ಬಿದ್ದಂಥ ಹಿನ್ನೆಲೆಯಲ್ಲಿ, ಅಂದರೆ mock drill ಆಗಿರುವಂಥ ಹಿನ್ನೆಲೆ ಬೆಂಕಿ ಬಿದ್ದಂತೆಲ್ಲ ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಸಿಬ್ಬಂದಿ ಏನು ಸಜ್ಜಾಗಿರುವಂಥದ್ದು. ಅದೇ ರೀತಿ ಕೂಡ ಈ ಸ್ಥಳಕ್ಕೆ mock drill ನಡೆಯುವಂಥ ಸ್ಥಳಕ್ಕೆ ಈಗ ಏನು ಅಗ್ನಿಶಾಮಕ ವಾಹನ ಬಂದಿರುವಂಥದ್ದು. ವಾಹನ ಬಂದು ಅಲ್ಲಿ ಏನು ಏನು ಅಗ್ನಿ ಏನು ಬೆಂಕಿ ಅವಘಡ ಆಗಿದೆ, ಆ ಅವಘಡದಲ್ಲಿ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಏನು ಕಾಪಾಡಬೇಕನ್ನೋ ಸಂಬಂಧಪಟ್ಟ ಸಂಪೂರ್ಣವಾಗಿ ಎರಡು ಅಗ್ನಿ ಶಾಮಕ ಏನು ವಾಹನಗಳು ಬಂದಿರುವಂಥದ್ದು. ಮತ್ತು ಜೊತೆಗೆ ಈಗಾಗಲೇ ಕೂಡ ಆಂಬುಲೆನ್ಸ್ ಕೂಡ ಬಂದಿರುವಂಥದ್ದು. ಆಂಬುಲೆನ್ಸು ಹೊರಗಡೆ ಕೂಡ ನೋಡ್ತಾ ಇರ್ಬೋದು. ಆಂಬುಲೆನ್ಸು ಹೊರಗಡೆ ಆಂಬುಲೆನ್ಸ್ ಹೊರಗಡೆ ನಿಂತಿರುವಂಥದ್ದು.
There is a person above to be preserved.
ಮತ್ತು ಜೊತೆಗೆ ಒಂದು ಇಲ್ಲಿ ಈ ಒಂದು ಏನು mock drill ನಡೀತಾ ಇದೆ, ತಾಲೀಮು ನಡೀತಾ ಇದೆ. ಇಲ್ಲಿ ಮೇಲೆ ಅಂದರೆ ಏರ್ ಸ್ಟ್ರೈಕ್ ಆದಂಥ ಸಂದರ್ಭದಲ್ಲಿ ಆಗಬಹುದಂಥ ಘಟನೆಗಳನ್ನು ವಿವರಣೆ ಮಾಡ್ತಾ ಇರುವಂಥದ್ದು. ಈ ಕಟ್ಟಡದಲ್ಲಿ ಒಬ್ಬ ಸಿಬ್ಬಂದಿ ಸಿಲುಕಿರುವಂಥದ್ದು, ಅಂದರೆ ನಾಗರಿಕರು ಸಿಲುಕಿರುವಂಥದ್ದು, ಅವರನ್ನ ಕಾಪಾಡುವ ನಿಟ್ಟಿನಲ್ಲಿ ಈ ಒಂದು ತಾಲೀಮು ಆಗ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ. ಅವ್ರನ್ನ ಕರ್ಕೊಂಡು ಬರ್ತಾ ಇರುವಂಥದ್ದು. ಕರ್ಕೊಂಡು ಬಂದು ಏನು ಈ ಅಗ್ನಿಶಾಮಕ ದಳ ಅಂದರೆ ಅಗ್ನಿಶಾಮಕ ದಳದಿಂದ ವಾಹನದಲ್ಲಿ ಏನು ಆ ಬಿಲ್ಡಿಂಗ್ನಲ್ಲಿ ಸಿಲುಕಿದ್ದಾರೆ, ಆ ಸಿಲುಕಿರುವಂಥ ವ್ಯಕ್ತಿಯನ್ನ, ನಾಗರಿಕರನ್ನ ರಕ್ಷಣೆ ಮಾಡ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಏನು ಆ ಬಿಲ್ಡಿಂಗ್ ಮೇಲೆ ವ್ಯಕ್ತಿ ಸಿಲುಕಿರುವಂಥದ್ದು, ಆ ಸಿಲುಕಿದಂಥ ಸಂದರ್ಭದಲ್ಲಿ ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಈಗ ಈ ಒಂದು mock drill ಆಗ್ತಾ ಇರುವಂಥದ್ದು. ಏನು ಅಗ್ನಿಶಾಮಕ ದಳದಿಂದ ಆ ಕ್ರೇನನ್ನು ಬಳಸಿ ಆ ವ್ಯಕ್ತಿಯನ್ನ, ಅಂದರೆ ಬಿಲ್ಡಿಂಗ್ನಲ್ಲಿ ಯಾರು ಸಿಲುಕಿದ್ದಾರೆ ಆ ವ್ಯಕ್ತಿಯನ್ನ ಸಂರಕ್ಷಣೆ ಮಾಡಿ ಕೆಳಗಡೆ ಕರ್ಕೊಂಡು ಬರ್ತಾ ಇರುವಂಥದ್ದು. ಇದು ಈ ರೀತಿ mock drill ನಡೀತಾ ಇರುವಂಥದ್ದು. ಇದು ನಿಜವಾಗ್ಲೂ ಕೂಡ ನೋಡ್ತಾ ಇರ್ಬೋದು ಸಂಪೂರ್ಣವಾಗಿ ಆ ಕ್ರೇನಲ್ಲಿ ಅಂದರೆ ಅಗ್ನಿಶಾಮಕ ದಳದಲ್ಲಿರುವಂತಹ ಕ್ರೇನಲ್ಲಿ ಸಂಪೂರ್ಣವಾಗಿ ನಾಗರಿಕರನ್ನು ರಕ್ಷಣೆ ಮಾಡ್ತಾ ಇರುವಂಥದ್ದು. ಆ ಕ್ರೇನ್ ಮುಖಾಂತರ ಯಾರು ಬಿಲ್ಡಿಂಗಲ್ಲಿ ಸಿಲುಕಿದ್ದಾರೆ ಅವರನ್ನು ಕೆಳಗಡೆ ಅಂದರೆ ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಬಂದು ಅವರನ್ನು ಸೇಫ್ ಮಾಡ್ತಾ ಇರುವಂಥದ್ದು. ಅಂದರೆ 3 ಅಂತಸ್ತು 4 ಅಂತಸ್ತು ಬಿಲ್ಡಿಂಗ್ ಇರುವಂಥದ್ದು. 3-4 ಅಂತಸ್ತು ಬಿಲ್ಡಿಂಗು ಕೂಡ ಈ ಒಂದು ಕ್ರೇನ್ ಹೋಗುತ್ತೆ, ನಾಗರಿಕರನ್ನ ರಕ್ಷಣೆ ಮಾಡುವಂಥದ್ದು. ಪಕ್ಕದಲ್ಲಿ ಕೂಡ ಡ್ರೋನ್ ಕೂಡ ಹಾರಾಡ್ತಾ ಇರುವಂಥದ್ದು. ಮತ್ತು ಜೊತೆಗೆ ಈಗ ಇಲ್ಲಿ ಈ ಕ್ರೇನ್ ಮುಖಾಂತರ ನಾಗರಿಕರನ್ನ ರಕ್ಷಣೆ ಮಾಡ್ತಾ ಇರುವಂಥದ್ದು. ಅವ್ರನ್ನ ಸುರಕ್ಷಿತವಾಗಿ ಕೆಳಗಡೆ ಕರ್ಕೊಂಡು ಬಂದು ಅವರನ್ನ ರಕ್ಷಣೆ ಮಾಡುವಂಥದ್ದು. ಅಂದರೆ ಒಂದು ವೇಳೆ ಯುದ್ಧ ಆದಂಥ ಸಂದರ್ಭದಲ್ಲಿ ಏರ್ ಸ್ಟ್ರೈಕ್ ಆದಾಗ ನಾಗರಿಕರನ್ನ, ಸಾರ್ವಜನಿಕರನ್ನ ಹೇಗೆ ರಕ್ಷಣೆ ಮಾಡಬೇಕು ಮತ್ತು ಪೊಲೀಸ್ ಇಲಾಖೆ ಅಥವಾ ಡಿಫೆನ್ಸ್ ಇರ್ಬೋದು ಅಥವಾ ಇಲ್ಲಿನ ಇಲ್ಲಿನ ಗೃಹ ಇಲಾಖೆ ಇರ್ಬೋದು, ಅಂದರೆ ಗೃಹ ತುರ್ತು ಮತ್ತು ರಕ್ಷಣಾ ಸೇವೆ ಇರ್ಬೋದು, ಇವೆಲ್ಲವೂ ಕೂಡ ಯಾವ ರೀತಿ ಸನ್ನದ್ಧ ಆಗಿರಬೇಕು ಅನ್ನೋ ಮತ್ತು ಯಾವ ರೀತಿ ಸನ್ನದ್ಧ ಆಗಿರುತ್ತೆ ಮತ್ತು ಯಾವ ರೀತಿ ಸನ್ನದ್ಧ ಆಗಿರಬೇಕು ಅನ್ನೋ ಸಂಬಂಧಪಟ್ಟಂತೆ ಏನು ಸಂಪೂರ್ಣವಾಗಿ ಈ ಒಂದು ತಾಲೀಮನ್ನು ನಡೆಸ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಮೇಲೆ ಯಾರು ಸಿಲುಕಿದ್ರು ಅವ್ರನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿರುವಂಥದ್ದು. ಇದು ಈ ರೀತಿ mock drill ನಡೆಯುವಂಥದ್ದು. ಅಂದರೆ ಒಂದು ವೇಳೆ ಏರ್ ಸ್ಟ್ರೈಕ್ ಆದ ಯುದ್ಧದ ಸಂದರ್ಭದಲ್ಲಿ ಈ ರೀತಿ ಘಟನೆಗಳು, ಅಂದರೆ ಏರ್ ಸ್ಟ್ರೈಕ್ ಸಂದರ್ಭದಲ್ಲಿ ಏನೋ ಬಿಲ್ಡಿಂಗ್ ಬೆಂಕಿ ಬಿದ್ದರೆ ಅಥವಾ ಯಾರೋ ನಾಗರಿಕರು ಸಿಕ್ಕಾಕೊಂಡ್ರೆ ಅವನು ಹೇಗೆ ರಕ್ಷಣೆ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಈಗ ಏನು mock drill ಮಾಡಿ ತೋರಿಸಿರುವಂಥದ್ದು. ಈ ಬಗ್ಗೆ ಸಾರ್ವಜನಿಕರು ಅಂದರೆ ಈ ಪ್ರದೇಶದ bengaluru halasuru ಭಾಗದಲ್ಲಿ ನಡೀತಿರುವಂಥ ಈ mock drill ಭಾಗದಲ್ಲಿ ಆ ಪ್ರದೇಶದಲ್ಲಿ ನಡೀತಿರುವಂಥ ಪ್ರದೇಶದಲ್ಲಿ ಸಾರ್ವಜನಿಕರು ಕೂಡ ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಈ ಬಗ್ಗೆ ಮಾತಾಡ್ಸೋಕ್ಕೆ ಸಾರ್ವಜನಿಕರನ್ನ ಮಾತಾಡ್ತೀನಿ. ಸರ್, ನೀವು ನೋಡಿದ್ರೆ ಮಾಕ್ ಡ್ರಿಲ್ಲು, ಸೊ ಏನು ಅನ್ಸುತ್ತೆ? ತಮ್ಮ ಹೆಸರು?
ಸಂದೀಪ್ ಅಂತ.
ಸಂದೀಪ್ ಅಂತ. ಏನಿಸ್ತು mock drill ನೋಡಿದ್ರೆ? ಏನಿಸ್ತು mock drill ನೋಡಿದ್ರೆ ಏನಿಸ್ತು?
ಏನು ಸರ್? ಬೇಕೇ ಬೇಕು ಸರ್, ಈಗಿನ ಕ್ಷಣದಲ್ಲಿ ಇವಾಗ ಬೇಕೇ ಬೇಕು, ನಮ್ಮ ದೇಶದ ಸುರಕ್ಷತೆಗಾಗಿ ಬೇಕೇ ಬೇಕು.
ಓಕೆ ಓಕೆ. ಅರೆ ಇವಾಗ ಯಾವ ರೀತಿ ನಾವು ಕೂಡ ನಮ್ಮ ಜನ್ರೇಷನಲ್ಲಿ ಫಸ್ಟ್ ಟೈಮ್ ಈ ರೀತಿ mock drill ನೋಡ್ತಾ ಇರುವಂಥದ್ದು.
ಹೌದು ಹೌದು ಹೌದು.
ಸೊ ಯಾವ ರೀತಿ ರಕ್ಷಣೆ ಮಾಡ್ತಾರೆ ಅನ್ನೋದೆಲ್ಲ ಗೊತ್ತಾಯ್ತಲ್ವಾ?
ಹಾಂ ಸರ್, ಅಷ್ಟು ನಾಲೆಜ್ ಇದೆ ಇವಾಗ.
ಓಕೆ
ಮುಂಚೆನೇ ಸ್ವಲ್ಪ ಸ್ವಲ್ಪ ಇತ್ತು, ಬಟ್ ಇವಾಗ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ.
ಓಕೆ. ಮೇಡಮ್, ನಿಮ್ಮ ಹೆಸರು?
ಸುಚಿತ್ರ.
ಸುಚಿತ್ರ ಅಂತ. ಓಕೆ, mock drill ನಡೆ ಬಗ್ಗೆ ಗೊತ್ತಿತ್ತು ಅನ್ಸುತ್ತೆ, ಎಲ್ಲ ಮಾಧ್ಯಮದಲ್ಲಿ ಬಂದಿತ್ತು.
ಇವಾಗ ನೋಡಿದ ತಕ್ಷಣ ಇನ್ನು ನಮ್ಮ ಮನೆ ಹಿಂದ್ಗಡೆನೆ ಇರೋದು, ಇದು ಲೈವ್ ಡೆಮೋ ನೋಡೋದು ತುಂಬಾ ಯೂಸ್ ಆಗುತ್ತೆ.
ಓಕೆ, ನಮ್ಮ ಜನ್ರೇಷನ್ಗೆ ಇದು ಫಸ್ಟ್ ಅನುಭವ,
ಅನುಭವ. ಏನೋ ವಾರ್ ಆಗದೆ ಇರಲಿ ಅಂತ ಪ್ರಾರ್ಥನೆ, ಎಲ್ಲ ಆರಾಮಾಗಿ ಆಗಲಿ ಅಂತ.
ಪ್ರಾರ್ಥನೆ. ಓಕೆ
ಆದರೂ ನಮ್ಮ ಸುರಕ್ಷತೆಗೆ ಇದೆಲ್ಲ.
ಓಕೆ, ಸುರಕ್ಷತೆಗೆ ಎಲ್ಲ ಒಳ್ಳೆ ಕ್ರಮ ಕೈಗೊಳ್ತಾ ಇದ್ದಾರೆ ಅಂತ.
ಪ್ರಿಕಾಷನ್ ತುಂಬ ಒಳ್ಳೆಯದು, ಪ್ರಿಕಾಷನ್ ತುಂಬ ಒಳ್ಳೆಯದು.
ತುಂಬ ಒಳ್ಳೆ. ಯಜಮಾನ್ರೆ, ನೀವು ಎಲ್ಲಿಂದ ಬಂದಿರುವಂಥದ್ದು?
ಹಾಂ, ನಾವು ಇಲ್ಲೇ ಬೆಂಗಳೂರೇನೆ.
ಇಲ್ಲಿವರು. ಸೊ ಮಾಕ್ ಡ್ರಿಲ್ಲು 1971ರಲ್ಲಿ ಈ ರೀತಿ ಆಗಿತ್ತು ಹಿಂದೆ. ಈಗ
ಹಾಂ, ಆವಾಗ ನಾವು ಚಿಕ್ಕ ವಯಸ್ಸು, ಆಗೇನು ಗೊತ್ತಿಲ್ಲ.
ಚಿಕ್ಕ ವಯಸ್ಸು ಆಗ ನೋಡಿರ್ಲಿಲ್ಲ ನೀವು?
ಹಾಂ, ನಾವು ನೋಡಿಲ್ಲ.
ಓಕೆ,
ಆವಾಗ ಇಷ್ಟು ಪಬ್ಲಿಸಿಟಿ ಇರಲಿಲ್ಲ, ಪ್ರೆಸ್ ಇಲ್ಲ.
ಇರಲಿ. ಹಾಂ, ಈಗ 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 mock drill ನಡೀತಾ ಇರೋದು ನೋಡ್ತಾ ಇದ್ರೆ ಏನನ್ಸುತ್ತೆ?
ಯಾವುದು?
ಈಗ mock drill ನಡೀತಾ ಇರುವಂಥದ್ದು ನೋಡ್ಸುತ್ತೆ, ಏನನ್ಸುತ್ತೆ? ಅಣಕು ಪ್ರದರ್ಶನ ನಡೀತಾ ಇದೆ ಅನ್ಸುತ್ತೆ?
ಹಾಂ, ನಮಗೆಲ್ಲ ಆಸೆ ಆಗ್ತಾಯಿದೆ. ನಾವೆಲ್ಲ we should have taken training ಮುಂಚೆನೇ. ಸೊ ಈ ಟೈಮಲ್ಲಿ ನಾವು ಎಲ್ಲ ಹೆಲ್ಪ್ ಆಗ್ತಾಯಿತ್ತು ನಾವು ಟ್ರೈನಿಂಗ್ ತೊಗೊಂಡಿದ್ರೆ.
ಮುಂಚೆ ತಗೋಬೇಕಂದ್ರೆ ಹೆಲ್ಪ್ ಆಗ್ತಾ ಇತ್ತು. ಓಕೆ,
NCCಲಿ ಇದ್ವಿ, ಬಟ್ ಆಮೇಲೆ ಬಿಟ್ಟೋಯ್ತು ಅದು.
ಬಿಟ್ಟಾಯ್ತು.
ಸರ್, ನಿಮ್ಮದು ಎಲ್ಲಿ, ಯಾವ ಏರಿಯಾ?
ಸರ್, ನಾವು ಬಸವನಗುಡಿ ಸರ್.
ಬಸವನಗುಡಿ. ನೋಡಿ, mock drill ಅಂದ್ರೆ ಏನು ಅನ್ಸುತ್ತೆ ನಿಮ್ಮ ಜನರೇಷನ್ಗೆ? ನಮ್ಮ ಜನರೇಷನ್ ಕೂಡ ಫಸ್ಟ್ ಟೈಮ್ ಈ ರೀತಿ mock drill ಆಗ್ತಾ ನಡೀತಾ ಇರುವಂಥದ್ದು ಯುದ್ಧದ ಒಂದು ಭೀತಿ ನಡುವೆ.
ಸರ್, ಯೂಶಲಿ ನಮಗೆ ನಾನು ಸಿವಿಲ್ ಡಿಫೆನ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೆ ಮೊದಲು, ಡಿವಿಷನ್ 31 ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ.
ಹಾಂ,
ಸೊ ಇದೆಲ್ಲ ನಮಗೆ ಟ್ರೈನಿಂಗ್ಸ್ ಎಲ್ಲ ಅವಾಗಲೇ ಇತ್ತು. ಸ್ಟಿಲ್ ನಮಗೆ ಈಗ ಒಂಥರ ಎಲ್ಲ ಪಬ್ಲಿಕ್ಸ್ನ ಇಲ್ಲಿ ಸೇರಿಸ್ಬಿಟ್ಟು ಮಾಡ್ತಿರೋದ್ರಿಂದ ಒಂಥರ ನೆಕ್ಸ್ಟ್ ಅವೇರ್ನೆಸ್ ಮೂಡ್ತಾ ಇದೆ ಅಂತ ಅನಿಸ್ತಾ ಇದೆ ಸರ್.
ಅವೇರ್ನೆಸ್. Okay,
ಇದೆಲ್ಲರಿಗೂ ತಿಳಿದಿರಬೇಕು ಅನ್ನೋದು ನನ್ನ ಅಭಿಪ್ರಾಯ ಸರ್, ಅಷ್ಟೇ.
ಸೊ I think ನಮ್ಮ ಜನರೇಷನ್ಗೆ ಇದು this is first time. So ಏನು ಅನ್ಸುತ್ತೆ ಈ ರೀತಿ ಎಲ್ಲ ಆಗ್ತಾ ಇರುವಂಥದ್ದು?
ತುಂಬ ಒಳ್ಳೇದಾಗ್ತದೆ. ಯಾಕಂದರೆ it's very important for every citizen to understand the importance of a mock drill. ಯಾಕಂದರೆ ಈ ಅಟ್ಯಾಕ್ ಆದಮೇಲೆ ಏನು ಗೊತ್ತಿಲ್ಲ what can be the situation for the next 6 months. So it's important.
ಥರ ಅಭಿಪ್ರಾಯ ಆಗಿರುವಂಥದ್ದು. ಇವ್ರು ಹೇಳ್ತಾ ಇದ್ದಾರೆ, ಈ ರೀತಿ mock drill ನಮ್ಮ ಒಂದು ಜೀವನದಲ್ಲಿ ಮೊದಲ ಬಾರಿ ನೋಡ್ತಾ ಇರುವಂಥದ್ದು ಮತ್ತು ಜೊತೆಗೆ ಇದೊಂದು ಅತ್ಯವಶ್ಯಕ ಕೂಡ. ಅಂದರೆ ಯುದ್ಧದ ನಡೆಯುತ್ತೆ ಅಥವಾ ಆ ಒಂದು ಚರ್ಚೆಗಳ ಬೆನ್ನಲ್ಲೇ ಇಡೀ ದೇಶಾದ್ಯಂತ ಈ ರೀತಿ mock drill ಮಾಡುವ ಮೂಲಕ ಒಂದು ಮುಂಜಾಗ್ರತಾ ಕ್ರಮ ಮತ್ತು ಸುರಕ್ಷತೆ ಕ್ರಮಗಳನ್ನು ಕೈಗೊಳ್ತಾ ಇರೋ ಸಂಬಂಧಪಟ್ಟ ನಡೀತಾ ಇರೋದೇನಿದೆ, ಇದು ಸಾಕಷ್ಟು ಕೂಡ ಜನರಿಂದ ಸಾಕಷ್ಟು ಮೆಚ್ಚುಗೆಯನ್ನ ವ್ಯಕ್ತ ಆಗ್ತಾ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.